Hi all, welcome back to Darshanminutha YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡುವಂತಹ ರಾಜ್ಮಾ ಕರಿನ ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನೋಡೋಣ. ಇದನ್ನ ಮಾಡೋಕ್ಕೆ ನಾನು ನೈಟನ್ನೇ ರಾಜ್ಮಾ ಕಾಳು ಬರುತ್ತೆ ಅಲ್ವಾ, ಅದನ್ನ ನೆನೆಸಿಟ್ಟಿದ್ದೆ. ಇದನ್ನ ವೈಟ್ ಕಲರ್ ಅಲ್ಲಿ ತಗೊಂಡಿದ್ದೀನಿ, ಇದು ರೆಡ್ ಕಲರ್ ಅಲ್ಲಿ ಕೂಡ ಬರುತ್ತೆ, ನೀವು ಅದನ್ನು ಕೂಡ ತಗೊಂಡು ಇದೇ ತರ ಮಾಡ್ಕೋಬಹುದು. ಮೊದಲಿಗೆ ಇದನ್ನ ನೀಟಾಗಿ ವಾಶ್ ಮಾಡ್ಬಿಟ್ಟು ಇದನ್ನ ಕುಕ್ಕರ್ಗೆ ಹಾಕೊಂತ ಇದ್ದೀನಿ. ಇದನ್ನ ಹಾಕೊಂಡು ಇದಕ್ಕೆ ಬೇಯೋಕೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನ ಹಾಕೋಬಿಟ್ಟು ಇದನ್ನ ಮತ್ತೆ ಇದು ಬೇಯೋವಷ್ಟು ನೀರ್ನ ಹಾಕೋಬೇಕು. ಜಾಸ್ತಿ ನೀರ್ನು ಕೂಡ ಹಾಕೊಳಕ್ ಹೋಗ್ಬಿಡಿ. ಒಂದು ಮೀಡಿಯಂ ಅಲ್ಲಿ ನೀರ್ನ ಹಾಕೊಂಡು ಅದು ಬೇಯೋಷ್ಟು ನೀರ್ನ ಹಾಕಿ ಒಂದು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಮೂರ್ ವಿಷಲ್ ಅಥವಾ ನಾಲ್ಕು ವಿಷಲ್ನ ಕೂಗಿಸ್ಕೊಳ್ಳಿ. ಅದು ಕೂಗೋಷ್ಟ್ರಲ್ಲಿ ಇದಕ್ಕೆ ಒಂದು ಮಸಾಲೆ ರುಬ್ಕೋಬೇಕು. ಆ ಮಸಾಲೆ ರುಬ್ಕೊಳ್ಳೋಕೆ ಇಲ್ಲಿ ನಾನು ಒಂದು ಟೊಮೆಟೊ, ಒಂದು ಈರುಳ್ಳಿ, ಒಂದು ಮೂರು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಅಂದ್ರೆ ಒಂದು ಫುಲ್ ಬೆಳ್ಳುಳ್ಳಿನ ತಗೊಂಡಿದ್ನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟು ಕೂಡ ತಗೊಂಡಿದ್ದೀನಿ. ಈಗ ಇದೆಲ್ಲಾನು ಕೂಡ ನೀಟಾಗಿ ಒಂದು ಜಾರ್ಗೆ ಹಾಕೊಂಡ್ಬಿಟ್ಟು ಇದನ್ನ ಇವಾಗ ಪೇಸ್ಟ್ ಮಾಡ್ಕೊಂಡ್ ಬರ್ಬೇಕಾಗತ್ತೆ. ನೀರ್ ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಟೊಮೊಟೊ ನೀರ್ ಬಿಟ್ಕೊಳ್ಳುತ್ತೆ ಅಲ್ವಾ, ಸೊ ಹಂಗಾಗಿ ನೀರ್ ಹಾಕೋ ಅವಶ್ಯಕತೆ ಇಲ್ಲ. ಈ ರೀತಿಯಾಗಿ ಪೇಸ್ಟ್ ಮಾಡ್ಕೋಬೇಕು. ಅಷ್ಟರಲ್ಲಿ ಕಾಳು ಕೂಡ ಬೆಂದಿತ್ತು. ನಾನೊಂದು ಮೂರ್ ವಿಷಲ್ ಕೂಗಿಸ್ಕೊಂಡಿದ್ರೆ ಆಗ್ತಿತ್ತು, ಇನ್ನೊಂದು ಎಕ್ಸ್ಟ್ರಾ ಕೂಗಿಸ್ಕೊಂಡ್ಬಿಟ್ಟೆ. ಸೊ ಹಂಗಾಗಿ ಸ್ವಲ್ಪ ಕಾಳು ಮೆತ್ತಗಾಗಿದೆ, ಇನ್ ಮಿಕ್ಕಿದೆಲ್ಲ ಚೆನ್ನಾಗಿದೆ. ನೀವು ಒಂದು ಮೂರ್ ಕೂಗಷ್ಟು ಕೂಗಿಸ್ಕೊಳ್ಳಿ ನೈಟ್ ನೆನ್ಸಿದ್ರೆ. ನೆಕ್ಸ್ಟ್ ಒಲೆ ಮೇಲೆ ಒಂದು ಬಾಣ್ಲಿನ ಇಟ್ಕೊಂಡು ಒಂದ್ ಎರಡು ಟೇಬಲ್ ಸ್ಪೂನ್ ಎಣ್ಣೆನ ಹಾಕೊಂಡಿದ್ದೀನಿ, ಮತ್ತೆ ಒಂದು ಕ್ಯೂಬ್ ಅಷ್ಟು ಬೆಣ್ಣೆನ ಹಾಕೊಂಡಿದ್ದೀನಿ. ಬೆಣ್ಣೆ ಹಾಕೋದನ್ನ ಇದಕ್ಕೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಒಂದು ಕ್ಯೂಬ್ ಅಷ್ಟು ಬೆಣ್ಣೆನ ಹಾಕೊಂಡು ರುಬ್ಬಿ ಇಟ್ಕೊಂಡಿರ್ತೀವಲ್ಲ ಪೇಸ್ಟ್, ಅದನ್ನ ಸೇರಿಸ್ಕೊತಾ ಇದ್ದೀನಿ. ಸಿಮ್ಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಅದು ತುಂಬಾ ಹೈ ಫ್ಲೇಮ್ ಇಟ್ಬಿಟ್ರೆ ಇದು ಹಾಕ್ದಾಗ ಅದು ಸಿಡಿಯುತ್ತೆ ಅಲ್ವಾ, ಅದು ಚಟಪಟ ಅಂತ ಸಿಡಿದ್ರೆ ಎಲ್ಲ ಕಡೆನೂ ಸಿಡ್ದೋಗ್ಬಿಡುತ್ತೆ. ಸೊ ಹಂಗಾಗಿ ಸ್ಟವ್ನ ಸ್ಲಿಮ್ ಅಲ್ಲೇ ಇಟ್ಕೊಂಡು ಹಾ ಇದನ್ನ ಮಾಡ್ಕೋಬೇಕಾಗುತ್ತೆ. ಇದನ್ನ ಒಂದ್ ಐದ್ ನಿಮಿಷ ಚೆನ್ನಾಗಿ ಕುಕ್ ಮಾಡ್ಕೋಬೇಕು. ಇದ್ರದ್ದು ಹಸಿ ವಾಸನೆ ಎಲ್ಲಾನು ಕೂಡ ಹೋಗ್ಬೇಕು, ಅಲ್ಲಿವರೆಗೂ ಕುಕ್ ಮಾಡ್ಕೋಬೇಕಾಗುತ್ತೆ. ಅದ್ರ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಇದಕ್ಕೆ ಇವಾಗ ನಾನು ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಕಾಲ್ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಹಾಕೋತಾ ಇದ್ದೀನಿ. ಇಲ್ಲಿ ಖಾರದ ಪುಡಿ ನೀವು ನೋಡ್ಬಿಟ್ಟು ಹಾಕೊಳ್ಳಿ. ಮತ್ತೆ ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಪೌಡರ್ ಕೂಡ ಹಾಕೊಂತ ಇದ್ದೀನಿ. ಮೆಣಸಿನ್ಕಾಯಿನೂ ಕೂಡ ರುಬ್ಬಕ್ಕೆ ಹಾಕೊಂಡಿರೋದ್ರಿಂದ ನಾವಿಲ್ಲಿ ಖಾರದ ಪುಡಿನ ನಿಮ್ಗೆ ಖಾರಕ್ಕೆ ತಕ್ಕಂತೆ ನೋಡಿ ಹಾಕೊಳ್ಳಿ. ಕಲರ್ ಬೇಕು ಅಂದ್ರೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ಕೂಡ ನೀವಿಲ್ಲಿ ಹಾಕೋಬಹುದು. ಇಷ್ಟನ್ನು ಹಾಕಿ ಅದನ್ನು ಕೂಡ ಇದ್ರ ಜೊತೆ ಪೇಸ್ಟ್ ಜೊತೆ ಮಿಕ್ಸ್ ಮಾಡ್ಕೊಂಡು ಒಂದ್ ಐದ್ ಐದ್ ನಿಮಿಷ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇದಕ್ಕೆ ಒಂದು ಟೀ ಕಪ್ ಅಷ್ಟು ಮಾತ್ರ ನೀರ್ನ ಹಾಕೊಂತ ಇದ್ದೀನಿ. ಜಾಸ್ತಿ ಒಂದೇ ಸಲ ಹಾಕ್ಬಿಟ್ರೆ ಅದು ತೆಳ್ಳಗಾಗುತ್ತೆ. ನೋಡಿ ನೋಡಿ ನಾವಿಲ್ಲಿ ನೀರ್ನ ಆಡ್ ಮಾಡ್ಕೋಬೇಕಾಗುತ್ತೆ. ಇವಾಗ ನಾನೀಗ ಒಂದು ಟೀ ಕಪ್ ಅಷ್ಟು ಮಾತ್ರ ನೀರ್ನ ಹಾಕೊಂಡು ಇದನ್ನ ಚೆನ್ನಾಗಿ ಕುದಿಸ್ಕೊಂತೀನಿ. ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡ್ ಬರ್ಬೇಕು, ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಇವಾಗ ಇದು ಚೆನ್ನಾಗಿ ಕುದೀತಿದೆ. ಇನ್ನೊಮ್ಮೆ ಇದನ್ನ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತೀನಿ. ಇದನ್ನ ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ಇವಾಗ ಕಾಳನ್ನೆಲ್ಲ ಬೇಯಿಸಿ ಎತ್ತಿಟ್ಕೊಂಡಿರ್ತೀವಲ್ವಾ, ಅದನ್ನ ಇವಾಗ ಹಾಕೊಂತ ಇದೀನಿ. ನಾನು ಕಾಳು ಬೇಯಿಸ್ಬೇಕಾದ್ರೆ ಜಾಸ್ತಿ ಉಪ್ಪು ಹಾಕಿದೀನಿ. ನನ್ಗೆ ಉಪ್ಪು ಬೇಕು ಅನ್ಸಿದ್ರೆ ಇಲ್ಲಿ ಹಾಕೊಂತ ಇದ್ದೀನಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ತೀನಿ. ನಿಮ್ಗೆ ಉಪ್ಪು ನೋಡಿ ಕಾಳು ಬೇಯಿಸಕ್ ಸ್ವಲ್ಪ ಹಾಕಿದೀರಾ ಅಂದ್ರೆ ನೀವು ಇಲ್ಲಿ ಜಾಸ್ತಿ ಹಾಕೋಬಹುದು. ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಂತ ಇದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಇವಾಗ ಅದು ತೀರಾ ಗಟ್ಟಿ ಆಗ್ತಿದೆ. ಈ ಟೈಮಲ್ಲಿ ನಾವು ಇಷ್ಟು ಗಟ್ಟಿ ಅನ್ಸಿದ್ರೆ ತಿನ್ನೋಕ್ ಚೆನ್ನಾಗಿರಲ್ಲ, ತೀರಾ ತೆಳ್ಳಗ್ ಅನ್ಸಿದ್ರು ತಿನ್ನೋಕ್ ಚೆನ್ನಾಗಿರಲ್ಲ. ಸೊ ಹಂಗಾಗಿ ನೀರ್ನ ನೋಡ್ಕೊಂಡ್ ನೋಡ್ಕೊಂಡು ಆಡ್ ಮಾಡ್ಕೋಬೇಕಾಗುತ್ತೆ. ಇವಾಗ ಮತ್ತೆ ನಾನು ಇನ್ನೂ ಒಂದು ಟೀ ಕಪ್ ಅಷ್ಟು ನೀರ್ನ ಹಾಕೊಂತ ಇದ್ದೀನಿ. ಸ್ಟಾರ್ಟಿಂಗ್ ಅಲ್ಲಿ ಆ ಪೇಸ್ಟ್ ಬೇಯ್ಬೇಕಾದ್ರೆ ಒಂದ್ ಟೀ ಕಪ್ ಹಾಕಿದ್ದೆ. ಈ ಕಾಳು ಹಾಕಿದ್ಮೇಲೆ ಕೂಡ ಒಂದ್ ಟೀ ಕಪ್ ಅಷ್ಟು ನೀರ್ನ ಹಾಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ಗ್ರೇವಿ ಕನ್ಸಿಸ್ಟೆನ್ಸಿ ಸರಿಯಾಗಿದೆ. ಇಷ್ಟನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದ್ ಲಿಡ್ನ ಕ್ಲೋಸ್ ಮಾಡ್ಬಿಟ್ಟು ಇದನ್ನ ಒಂದ್ ಐದ್ ನಿಮಿಷ ಚೆನ್ನಾಗಿ ಕುಕ್ ಮಾಡ್ಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಇವಾಗ ಒಂದ್ ಐದ್ ನಿಮಿಷ ಚೆನ್ನಾಗಿ ಅದನ್ನ ಕುದಿಯೋಕ್ ಬಿಟ್ಟಿದೆ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಕುದೀತಾ ಇದೆ ಅಂತ. ಇಷ್ಟು ಕುದಿ ಬಂದ್ಮೇಲೆ ಇದನ್ನ ಇನ್ನೊಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಅದನ್ನ ಎಲ್ಲ ಕಡೆನೂ ಮತ್ತೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಗ್ರೇವಿ ತೀರಾ ಗಟ್ಟಿನೂ ಅನ್ಸಿಲ್ಲ, ತೀರಾ ತೆಳ್ಳಗೂ ಇಲ್ಲ. ಈ ಟೈಮಲ್ಲಿ ನನ್ಗೆ ಇನ್ನೊಂದ್ ಸ್ವಲ್ಪ ಉಪ್ಪು ಬೇಕು ಅನ್ನಿಸ್ತು, ಸೊ ಹಂಗಾಗಿ ಆಡ್ ಮಾಡ್ಕೊಂಡಿದೀನಿ. ಕಾಳು ಬೇಯಿಸ್ಬೇಕಾದ್ರೆ ನಾನು ಜಾಸ್ತಿ ಉಪ್ಪನ್ನ ಹಾಕಿದ್ದೆ, ಸೊ ಹಂಗಾಗಿ ಲೈಟ್ ಆಗಿ ಒಂದು ಚಿಟಿಕೆಯಷ್ಟು ಮಾತ್ರ ಉಪ್ಪನ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ಇದೆಲ್ಲಾನು ಕೂಡ ಹಾಕೊಂಡು ಉಪ್ಪೆಲ್ಲ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇವಾಗ ಇದಕ್ಕೆ ನಾನು ಒಂದು ಕಾಲ್ ಟೇಬಲ್ ಸ್ಪೂನ್ ಅಷ್ಟು ಗರಂ ಮಸಾಲೆನ ಹಾಕೊಂತಾ ಇದ್ದೀನಿ. ಮತ್ತೆ ಒಂದು ಕಾಲ್ ಟೇಬಲ್ ಸ್ಪೂನ್ ಅಷ್ಟು ಕಸೂರಿ ಮೇಥಿನ ಹಾಕೊಂತಾ ಇದ್ದೀನಿ. ಈ ಕಸೂರಿ ಮೇಥಿನ ನಾನು ಡ್ರೈ ಆಗಿ ರೋಸ್ಟ್ ಮಾಡ್ಬಿಟ್ಟು ನೀಟಾಗಿ ಪೌಡರ್ ಮಾಡಿ ಸೇರಿಸ್ಕೊಂತಾ ಇದ್ದೀನಿ. ಒಂದು ಎಕ್ಸ್ಟ್ರಾ ಟೇಸ್ಟೇ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಹಂಗಾಗಿ ಇದನ್ನ ಇನ್ನೊಮ್ಮೆ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇವಾಗ ಇದಕ್ಕೆ ನಾನು ಫೈನಲ್ ಆಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆಡ್ ಮಾಡ್ಕೊಂತಾ ಇದ್ದೀನಿ. ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪನ್ನ ಆಡ್ ಮಾಡ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ರಾಜ್ಮಾ ಕರಿ ಅನ್ನೋದು ರೆಡಿನೇ ಆಗೋಗ್ಬಿಡುತ್ತೆ. ಕೊತ್ತಂಬರಿ ಸೊಪ್ಪು ಆಪ್ಷನಲ್, ಕಸೂರಿ ಮೇಥಿ ಹಾಕಿರ್ತೀವಿ, ಇದು ಆಪ್ಷನಲ್. ಬಟ್ ಇದನ್ನು ಕೂಡ ತಿನ್ಬೇಕಾದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಮಧ್ಯ ಮಧ್ಯದಲ್ಲಿ ಕೊತ್ತಂಬರಿ ಸೊಪ್ಪು ಸಿಗ್ತಾ ಇದ್ರೆ. ಸೊ ಹಂಗಾಗಿ ನಾನು ಹಾಕೊಂಡಿದೀನಿ. ನಿಮ್ಗೆ ಕೊತ್ತಂಬರಿ ಸೊಪ್ಪು ಬೇಡ ಅಂತಂದ್ರೆ ನೀವು ಸ್ಕಿಪ್ ಮಾಡ್ಕೋಬಹುದು. ಇಷ್ಟನ್ನು ಕೂಡ ಮಾಡ್ಕೊಂಡ್ರೆ ನೋಡ್ತಾ ಇರ್ಬೋದು ಇಲ್ಲಿ ನೀವು ರಾಜ್ಮಾ ಕರಿ ರೆಡಿನೇ ಆಗಿ ಹೋಗ್ಬಿಡುತ್ತೆ. ಬಿಸಿ ಬಿಸಿ ಚಪಾತಿ ಅಥವಾ ಗೀ ರೈಸ್ ಜೊತೆಗೆ ಸೈಡಲ್ಲಿ ಕೂರ್ಮಾ ತರನು ಕೂಡ ಇದನ್ನ ಯೂಸ್ ಮಾಡ್ಬೋದು. ಚಪಾತಿ, ರೊಟ್ಟಿ, ದೋಸೆ, ಪರೋಟ ಎಲ್ಲದಕ್ಕೂ ಕೂಡ ನಾವಿಲ್ಲಿ ಇದನ್ನ ಮಾಡ್ಕೋಬಹುದು. ಬಟರ್ ಕುಲ್ಚಾ, ಬಟರ್ ನಾನು. ಬಟ್ ನಾನಿವತ್ತು ಚಪಾತಿ ಜೊತೆ ಮಾಡ್ಕೊಂಡಿದ್ದೆ. ಬಿಸಿ ಬಿಸಿ ಆ ಚಪಾತಿ ಜೊತೆ ಬಿಸಿ ಬಿಸಿಯಾಗಿ ರಾಜ್ಮಾ ಕರಿ ಜೊತೆ ಈರುಳ್ಳಿ ಸೌತೆಕಾಯಿನ ನೆಂಚ್ಕೊಂಡ್ ತಿಂತಾ ಇರೋದು ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಒಂದ್ಸಲಿ ಮಿಸ್ ಮಾಡ್ದಲೇ ಟ್ರೈ ಮಾಡಿ. ಅಂಡ್ ಹೇಗ್ ಬಂದಿತ್ತು ನಿಮ್ಗೆ ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅಂಡ್ ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಂಡ್ ಇದೇ ತರ ಪ್ರತಿಯೊಂದು ನ್ಯೂ ರೆಸಿಪೀಸ್ಗಾಗಿ ನನ್ನ ಚಾನಲ್ನ ಮಿಸ್ ಮಾಡ್ದಲೆ ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ thank you. ಎಲ್ರಿಗೂ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.